ನನ್ನನ್ನು ರಾಜಕೀಯವಾಗಿ ಮುಗಿಸಲು ಸಿದ್ದರಾಮಯ್ಯ ಷಡ್ಯಂತ್ರ ಮಾಡಿದ್ದು, ನನ್ನ ಕುಟುಂಬವನ್ನು ಟಾರ್ಗೆಟ್ ಮಾಡಿದ್ದಾರೆ. ಇದೆಲ್ಲವನ್ನು ಮೈಸೂರು ಕೊಡಗು ಜನ ನೋಡುತ್ತಿದ್ದು, ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ಕೊಡಗು ಮೈಸೂರು ಸಂಸದ ಪ್ರತಾಪ್ ಸಿಂಹ ಆರೋಪಿಸಿದ್ದಾರೆ. ನಾಪೋಕ್ಲುವಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕೊಡಗು ಮೈಸೂರು ಕ್ಷೇತ್ರದಲ್ಲಿ ನನ್ನನ್ನು ಸೋಲಿಸಿ ತನ್ನ ಪುತ್ರ ಯತೀಂದ್ರನನ್ನು ಗೆಲ್ಲಿಸಲು ಸಿದ್ದರಾಮಯ್ಯ ಪ್ಲಾನ್ ಮಾಡಿದ್ದಾರೆ. ಆದರೆ ಈ ಷಡ್ಯಂತ್ರ ಫಲಿಸುವುದಿಲ್ಲ. ಕಾವೇರಿ ಮಾತೆ ಆಶೀರ್ವಾದ ಮತ್ತು ಕೊಡಗು ಮೈಸೂರು ಮತದಾರರ ನಂಬಿಕೆ ತನ್ನ ಮೇಲಿದೆ. ಹೀಗಾಗಿ ಅತ್ಯಧಿಕ ಮತಗಳಿಂದ ಗೆಲ್ಲುವೆ. ಇದು ಗೊತ್ತಿದ್ದೇ ತನ್ನ ವಿರುದ್ಧ ಕಾಂಗ್ರೆಸ್ ಷಡ್ಯಂತ್ರ ಹೂಡಿ ಇಲ್ಲಸಲ್ಲದ ಆರೋಪ ಮಾಡುತ್ತಿದೆ ಎಂದು ದೂರಿದ್ದಾರೆ. ಮರಕಳ್ಳತನ ಪ್ರಕರಣದಲ್ಲಿ ಅಮಾನತು ಆದ ಅರಣ್ಯ ಅಧಿಕಾರಿಗಳನ್ನು ತನಿಖೆಗೆ ಬಿಟ್ಟು ತಮ್ಮ ವಿಕ್ರಂ ಸಿಂಹನನ್ನು ವಿಚಾರಣೆ ಮಾಡುತ್ತಿದ್ದಾರೆ. ಎಫ್ಐಆರ್ನಲ್ಲಿ ಸಹೋದರನ ಹೆಸರು ಇಲ್ಲದಿದ್ದರೂ ಆತನನ್ನು ಬಂಧಿಸಲಾಗಿದೆ. ಇದೆಂಥ ದ್ವೇಷ ರಾಜಕಾರಣ ಎಂದು ಪ್ರಶ್ನಿಸಿದ್ದಾರೆ. ಇದರಲ್ಲಿಯೇ ರಾಜ್ಯ ಸರ್ಕಾರ ತನ್ನ ಮೇಲೆ ದ್ವೇಷ ರಾಜಕೀಯ ಮಾಡುತ್ತಿರುವುದು ಸ್ಪಷ್ಟವಾಗುತ್ತದೆ. ರಾಜ್ಯದ ಜನತೆ ಎಲ್ಲವನ್ನೂ ಕೂಡ ಗಮನಿಸುತ್ತಿದ್ದಾರೆ. ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಸಚಿವ ಮಧು ಬಂಗಾರಪ್ಪ ವಿರುದ್ಧ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ಚೆಕ್ ಅಮಾನ್ಯ ಪ್ರಕರಣದಲ್ಲಿ ಶಿಕ್ಷೆಯಾಗಿದೆ. ಸಚಿವ ಮಧು ಬಂಗಾರಪ್ಪ ತಪ್ಪಿತಸ್ಥ ಅಂತ ಕೋರ್ಟ್ ಹೇಳಿದೆ. ಈ ಪ್ರಕರಣ ಪ್ರಚಾರ ತಡೆಯಲು ನನ್ನ ತಮ್ಮನ ಪ್ರಕರಣಕ್ಕೆ ಸರ್ಕಾರ ಗಮನ ನೀಡಿದೆ ಎಂದು ಹೇಳಿದ್ದಾರೆ.
ಮತ್ತು ಆರು ತಿಂಗಳ ಜೈಲುವಾಸಕ್ಕೆ ಒಳಗಾಗಿರುವಂತಹ ಮಧು ಬಂಗಾರಪ್ಪನವರ ಪ್ರಕರಣ ಬಂದಾದ ಕೂಡಲೇ ಆ ಮಾಧ್ಯಮಗಳ ಗಮನವನ್ನು ಬೇರೆಡೆ ಡೈವರ್ಟ್ ಮಾಡೋದಕ್ಕೋಸ್ಕರವಾಗಿ ಎಫ್ ಐ ಆರ್ನಲ್ಲೂ ಇಲ್ದಿಲ್ಲ, ಅಕ್ಯೂಸ್ಡ್ ಅಲ್ಲದೆ ಇದ್ದಂಥ ನನ್ನ ತಮ್ಮನನ್ನು ಬೆಂಗಳೂರಿನಲ್ಲಿ ಬಂದು ಅರೆಸ್ಟ್ ಮಾಡಿಕೊಂಡು ಪೊಲೀಸರು ಹೋಗಿದ್ದಾರೆ. ಇದು ದುರುದ್ದೇಶಪೂರಿತ ಕೃತ್ಯ ಆಗಿದೆ. ಅದರಲ್ಲೂ ಕೂಡ ಸಸ್ಪೆಂಡ್ ಆಗಿರುವಂತಹ ಅರಣ್ಯಾಧಿಕಾರಿಗಳು ನನ್ನ ತಮ್ಮನ ವಿಚಾರಣೆನ ಮಾಡ್ತಿದ್ದಾರೆ. ಎ ಒನ್ನು ಎ ಟೂಗೆ ಇಬ್ಬರಿಗೂ ಕೂಡ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತಾರೆ. ನನ್ನ ತಮ್ಮ ಎರಡು ದಿನದ ಹಿಂದೆನೇ ಅಷ್ಟೇ ಹೋಗಿ ಪೊಲೀಸ್ ಸ್ಟೇಷನ್ ಹೇಳಿಕೆ ಕೊಟ್ಟು ಬಂದಿದ್ದಾನೆ. ನನ್ನ ತಮ್ಮ ಏನೂ ಓಡೋಗ್ತಾ ಇರಲಿಲ್ಲ, ಅವನ ಕಾರಲ್ಲಿ ಅವನ ಮೊಬೈಲ್ ಆನ್ ಇಟ್ಕೊಂಡೆ ಬೆಂಗಳೂರಿಗೆ ಬಂದಿದ್ದಾನೆ. ಓ, ಇವನೇನೋ ಅಬ್ಸ್ಕ್ಯಾಂಡ್ ಆಗ್ತಿದ್ದಾನೆ ಅಂತ ಅಬ್ಸ್ಕ್ಯಾಂಡ್ ಆಗೋನು ಅವನ ಕಾರಲ್ಲಿ ಯಾರೂ ಹೋಗಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ. ಅಬ್ಸ್ಕ್ಯಾಂಡ್ ಆಗೋರು ಯಾರು ಕೂಡ ಮೊಬೈಲ್ ಆನ್ ಮಾಡ್ಕೊಂಡು ಹೋಗಲ್ಲ. ಕಾಮನ್ ಸೆನ್ಸ್ ಜನಕ್ಕೂ ಇದೆ. ನೀವು ಏನು ಜನರನ್ನು ಮಂಗೆ ಮಾಡೋಕ್ಕೇನು ಹೋಗಬೇಡಿ. ನನ್ನ ತಮ್ಮ ಎಲ್ಲೂ ಯಾವ್ದು ಏನು ಮರವನ್ನು ಕದ್ದಿಲ್ಲ. ಅವನು ಕದ್ದಿದ್ದಿದ್ರೆ ಅವನು ಅಬ್ಸ್ಕ್ಯಾಂಡ್ ಆಗಬೇಕಿತ್ತು, ಕದ್ದಿಲ್ಲ ಅವನು. ಅದರೊಳಗಡೆ ನಿಮ್ಮ ಎಫ್ ಐ ಆರ್ ಇಲ್ಲ, ನಿಮ್ಮದೇ ವ್ಯವಸ್ಥೆ ಇದೆ, ಎನ್ಕ್ವೈರಿ ಮಾಡಿ. ಆದರೆ ಈ ರೀತಿ ನನ್ನನ್ನು ರಾಜಕೀಯವಾಗಿ ಮುಗಿಸೋದಕ್ಕೋಸ್ಕರ ನನ್ನ ಕುಟುಂಬನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ. ಇದನ್ನು ಮೈಸೂರು ಮತ್ತು ಕೊಡಗಿನ ಜನ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಉತ್ತರವನ್ನು ಕೊಡ್ತಾರೆ.